ಹೆಣ್ಮಕ್ಳು ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ ಹೋಗೋದು ಯಾರಿಗೂ ಕಾಣದೆ ಕಾರಲ್ಲಿ ಬಸ್ಸಲ್ಲಿ ಯಾವ್ದ್ರ ಹೋದ್ರು ರೆಡಿ ಆಗೋದು ಮಾತ್ರ ಮಿಸ್ ಮಾಡಲ್ಲ. ನೋಡಿ ನಮ್ಮ ಅಕ್ಕವ್ರು ರೆಡಿ ಆಗ್ತಾ ಇದ್ದಾರೆ. ಆ್ಯಕ್ಚುಲಿ ಇವಾಗ ಟೈಮು ಎಷ್ಟು ಅಂತ ಹೇಳಿದ್ರೆ ನಗ್ತೀರಾ, ಈಗ ಗುಡ್ ಮಾರ್ನಿಂಗ್ ಹೇಳ್ಬೇಕಾ ಗುಡ್ ನೈಟ್ ಹೇಳ್ಬೇಕಾ ಗೊತ್ತಿಲ್ಲ. Mid night two thirty seven ಆಗಿದೆ. ಸೊ ಇಲ್ಲಿ ನೋಡಿ, ನಾನು ಹೇಳ್ತಾ ಇದ್ದೀನಿ ಯಾಕೆ ಇಷ್ಟು ರೆಡಿ ಆಗೋದು, ನಾವು ರೆಡಿ ಆದ್ರೂ ಯಾರು ನೋಡೋರು ಇರಲ್ಲ, ಹೋಗ್ತಿರೋದು ಕಾರಲ್ಲಿ ಸುಮ್ಮನೆ ಯಾಕೆ ಅಂತ. ಆದ್ರೂ ಏ ಇಲ್ಲಪ್ಪ, ಈಗ ನಾವು ನಾವು ಹೋಗೋ ಪ್ಲೇಸ್ ಇಳಿಯೋಷ್ಟೊತ್ತಿಗೆ ಫುಲ್ ಎಲ್ಲ ಕಕ್ಕಿ ಕಕ್ಕಿ ಎಲ್ಲ ಬಂದ್ಬಿಟ್ಟಿರತ್ತೆ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ರೆ ಅಂತ. ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ನಮ್ಮ ಮನೆ ದೇವ್ರಿಗೆ ಬಂದಿರೋದು ಆ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ. ಇದಿರೋದು ಬಂದು ಚಂದ್ರಾಯಪಟ್ಟಣದಲ್ಲಿ. ಬನ್ನಿ, ನಮ್ಮ ಮನೆ ದೇವರಿನ ದೇವಸ್ಥಾನನ ತೋರಿಸ್ತೀನಿ.
ಇದು ಬಂದ್ಬಿಟ್ಟು ಶನಿಮಾತ್ಮನ ದೇವಸ್ಥಾನ ಆನೆಕೆರೆ. ಆ್ಯಕ್ಚುಲಿ ನಾನು ಹೇಳಿಲ್ವಾ ಚನ್ನರಾಯಪಟ್ಟಣ ಅಂತ? ಹೌದು, ಚಂದ್ರಾಯಪಟ್ಟಣನೇ. ಬಟ್ ಏನಂತ ಹೇಳಿದ್ರೆ ಅದರಲ್ಲಿ ಆನೆಕೆರೆ ಅಂತ ಹೇಳ್ಬಿಟ್ಟು, ಓಕೆನಾ? ಇದು ದೇವಸ್ಥಾನ. ನನಗೇನು ಇಷ್ಟ ಅಂದರೆ ಅಲ್ಲಿ ನೋಡಿ ಗೌರ್ಮೆಂಟ್ ಶಾಲೆ ಕಾಣಿಸ್ತಾ ಇದೆಯಾ? ಆ್ಯಕ್ಚುಲಿ ಗೌರ್ಮೆಂಟ್ ಸ್ಕೂಲ್ ನೋಡಿದ ತಕ್ಷಣ ನಂಗೆ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ನಾನು ಕೂಡ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. <laughs> ಸೊ ಒಂಥರ ಊರು ಚೆನ್ನಾಗಿದೆ, ಸುತ್ತ ಆ ಸೈಡು ಕೆರೆ ಕಾಣಿಸ್ತಾ ಇದೆ. ಈ ವೆದರ್ಗೂ ಅದಕ್ಕೂ ಸಖತ್ತು ಚಳಿ ಚಳಿ ಚೆನ್ನಾಗಿದೆ. ಅಲ್ಲಿ ನೋಡಿ, ಅಲ್ಲಿ ಎಲ್ಲ ಕಾಫಿ ಕುಡಿತಾ ಇದ್ದಾರೆ ದೇವಸ್ಥಾನದೊಳಗೆ ಬಂದು. ಸೊ ದೇವಸ್ಥಾನ ಇಲ್ಲಿ ಎಂಟ್ರೆನ್ಸ್ ಎಸ್ ಇದೆ. ನಮ್ಮ ಮನೆ ದೇವರು ವೀರಭದ್ರೇಶ್ವರ, ವೀರಭದ್ರೇಶ್ವರ ದೇವರು. ಸೊ ಒಳಗಡೆ ಇನ್ನೂ ಅರ್ಚಕರು ಬಂದಿಲ್ಲ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದು ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ, ನಮ್ಮ ಅಮ್ಮ, ನಮ್ಮ ಅಕ್ಕ ಎಲ್ಲ. ಸೊ ಅಲ್ಲೆಲ್ಲರೂ ನೋಡಿ ಏನು ಮಾಡ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಬಂದ್ಬಿಟ್ಟು ಟೀ ಕಾಫಿ ಕುಡಿತಾ ಕೂತವ್ರೆ. ಇಲ್ಲಿ ನೋಡಿ, ಇದು ಕೂಕಂತೈತೆ. ಚೇ ಬೇಡ ಬೇಡ, ಏನು ಇಲ್ಲಿ ನೋಡಿ ಎಲ್ಲ ಟೀ ಕಾಫಿ ಕುಡಿತಾ ಕೂತಿದ್ದಾರೆ, ಎಲ್ಲ ಕ್ಲೀನ್ ಮಾಡಿಬಿಟ್ಟು. ಭಾರತಕ್ಕಲ್ಲಿ ಇಲ್ಲಿ ನೋಡಿ ತಲೆ ಏನು ಗುಡ್ ಮಾರ್ನಿಂಗ್ ಎಲ್ರಿಗೂ. ನಮಸ್ತೆ ಅನ್ನು, ಎರಡು ಕೈಯಲ್ಲಿ ನಮಸ್ತೆ, ನಮಸ್ತೆ, ಎರಡು ಕೈ ಮುಗಿ. ಎಸ್, ಹಾಂ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಏನು ತಿಂತಾ ಇದೆಯಾ? ಬಿಸ್ಕೆಟಾ? ನೋಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ಚಿಕ್ಕ ಕಾಫಿ ಬ್ರೇಕು. ಸೊ ಹಂಗಾಗಿ ಎಲ್ಲ ಕಾಫಿ ಮತ್ತು ಬಿಸ್ಕೆಟ್ ತಿಂತಾ ಇದ್ದಾರೆ. ಇದು ನಮ್ಮ ಮನೆ ದೇವರು ವೀರಭದ್ರೇಶ್ವರ. ಅದೇ ಏನೇನು ಗಿಫ್ಟ್ ಕೊಟ್ಟಿದ್ರು ಅದ್ರದ್ದು ಅನ್ಸತ್ತಿದು. ಸೊ ಇಲ್ಲಿ ಒಳಗಡೆ ದೇವಸ್ಥಾನ ಇದೆ. ಸೊ ಒಳಗಡೆ ತೋರಿಸ್ತೀನಿ ಬನ್ನಿ. ಇನ್ನೂ ಇದು ಎಂಟ್ರೆನ್ಸು. ಸೊ ಇಲ್ಲಿ ನೋಡಿ, ಮೊಬೈಲ್ ಅಲೋ ಇಲ್ಲ ಅಂತೆ. ಸೊ ಅವ್ರು ಬರೋಕೆ ಮುಂಚೆ ತಗೊಂಡ್ಬಿಡ್ತಾ ಇದ್ದೀನಿ. ಸೊ ಒಳಗಡೆ ದೇವರು ಇದ್ದಾರೆ, ವೀರಭದ್ರೇಶ್ವರ. ತೆರೆ ಬಿಟ್ಟಿದ್ದಾರೆ. ಇಲ್ಲೆಲ್ಲ ಶಿವಂದಿದೆ. ಇಲ್ಲಿ ನೋಡಿ ವಿಭೂತಿ. ಇದು ಆ್ಯಕ್ಚುಲಿ ನಾವು ಮೂರು ಪಟ್ಟಿ ಹೊಡ್ಕೋಬೇಕು. ಮನೇಲೂ ಪೂಜೆ ಮಾಡ್ಬೇಕಾದ್ರೆ ಹೊಡ್ಕೊತೀವಿ, ಬಟ್ ಅದೇನು ಕಾಣಿಸಲ್ಲ ಹಣೆ ನಮಗೆ. ಸೊ ಹಾಗಾಗಿ ಮೂರು ಪಟ್ಟಿ ಹೊಡ್ಕೊಂಡಿದ್ದೀವಿ ನೋಡಿ. ಒಂದೇ ಸರಿ ಹಚ್ಕೋಬೇಕು, ಇಲ್ಲ ಬೈತಾರೆ ಮನೇಲಿ. ವಿಭೂತಿ ಮತ್ತು ಕುಂಕುಮ ಇಟ್ಕೋಬೇಕು. ಕಾಣಿಸ್ತಾ ಇರಲ್ಲ ನಾನು ವಿಭೂತಿ ಹಚ್ಚಿದ್ದು, ಕುಂಕುಮ ಆಮೇಲೆ ಪೂಜೆ ಆದಮೇಲೆ ಇಟ್ಕೋತೀವಿ. ಸೊ ಇದು ತುಂಬ ಹಳೆಯ ಕಾಲದ ದೇವಸ್ಥಾನ. ಮುಂದೆ ಎಲ್ಲ ಇಂಪ್ರೂವ್ ಮಾಡಿದ್ದಾರೆ, ಇಲ್ಲಿ ಇನ್ನೂ ಇಂಪ್ರೂವ್ಮೆಂಟ್.
ಇಲ್ಲಿ ಬಂದಿರೋದು ಯಾರಿಗೆ ಎಷ್ಟು ಖುಷಿ ಆಗಿದೆಯೋ ಏನೋ ಗೊತ್ತಿಲ್ಲ, ನನಗೂ ತನಮಂಗು ಮಾತ್ರ ಭಾರಿ ಖುಷಿ ಆಗಿದೆ. ಇಲ್ಲಿ ನೋಡಿ ಹುಳ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ ಇಲ್ಲಿ ದೇವಸ್ಥಾನ ಕಟ್ಟಿದ್ರೆ. ಎಂತ ಅದು ಹುಳನಾ?
ಇವಾಗ ಪೂಜಾರರು ಬಂದರು, ಅಭಿಷೇಕ ಎಲ್ಲ ಮಾಡ್ತಾ ಇದ್ದಾರೆ. ಅಭಿಷೇಕಕ್ಕೆ ಏನೇನು ಬೇಕೋ ಎಲ್ಲ ಸಾಮಾನು ತಗೊಬಂದಿದ್ವಿ. ಅಭಿಷೇಕ ಮತ್ತು ಇವತ್ತಿನ ಪೂಜೆ ಏನಿದೆ ಪೂರ್ತಿ ನಾವೇ ವಹಿಸ್ಕೊಂಡಿದ್ವಿ. ಸೊ ನಾವು ಮೊದಲನೇ ಸರಿಗೆ, ಎಕ್ಸ್ಪೆಷಲಿ ನಾನು ಫಸ್ಟ್ ಟೈಮ್ ನಮ್ಮ ಮನೆ ದೇವರಿಗೆ ಬಂದಿದ್ದು, ಇಡೀ ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಿರೋದು. ಇಲ್ಲಿ ಪಂಚಾಮೃತಕ್ಕೆ ಪ್ರಸಾದಕ್ಕೆಲ್ಲ ಹೆಚ್ಕೊತಾ ಇದ್ದೀವಿ. ಅಮ್ಮ, ಅಕ್ಕ, ಅತ್ತಿಗೆ, ತಮ್ಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ ಅಣ್ಣ ಪೂಜೆಗೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾನೆ ಹೂವು ಎಲ್ಲ. ಅಭಿಷೇಕ ಎಲ್ಲ ಮುಗೀತು, ಅಲಂಕಾರ ಕೂಡ ಮುಗ್ದಿದೆ. ಈಗ ಮಂಗಳಾರತಿ ಟೈಮು. ಎಲ್ರಿಗೂ ಒಂದು ಏನು ಸಮಾಧಾನ. ಮೊದಲನೇ ಬಾರಿಗೆ ನಾವು ಏನು ಮನೆ ದೇವ್ರಿಗೆ ಬಂದಿದ್ದೀವಿ, ಅಪ್ಪ ಅಜ್ಜಿ ಅಮ್ಮಗೆ ನಿಲ್ಲಿಸಿ ನಾವೇನು ಪೂಜೆ ಕೊಟ್ಟಿದ್ವಿ ಅದನ್ನೆಲ್ಲ ಕೊಟ್ಟು ಅವರಿಗೆ ಅಕ್ಷತೆ ಹಾಕಿ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಖುಷಿ ಆಗತ್ತಪ್ಪ ಫ್ಯಾಮಿಲಿ ಜೊತೆ ಈ ಥರ ದೇವಸ್ಥಾನಕ್ಕಾಗಲಿ ಹೊರಗಡೆ ಬರೋದು. ಫಸ್ಟ್ ಟೈಮ್ ನಮಗೆ ಈ ಫೀಲು, ಎಲ್ಲರ ಜೊತೆಲೇ ಬಂದಿರಲಿಲ್ಲ. ಸೊ ಬಂದಿದ್ದೀವಿ, ಖುಷಿ ಆಗ್ತಾ ಇದೆ ನಮಗೆ.
ಇದು ಆನೆಕೆರಮ್ಮ ದೇವರು. ಇದು ನೋಡಿ ನಮ್ಮ ಮನೆ ದೇವ್ರು ಆನೆಕೆರಮ್ಮ.
ನೋಡಿ, ಇಷ್ಟೋ ತನಕ ಪೂಜೆ ಎಲ್ಲ ಆಯಿತು. ಇವಾಗ ಪ್ರಸಾದ ಇಸ್ಕೊತಾ ಇದೀವಿ ನಾವು.
ಬಾಮ್ಮ.
ಸ್ವಲ್ಪ ಕೊಡಿ, ಪರವಾಗಿಲ್ಲ.
ಮುಂದಿನ ಸಲ ಡೀಟೇಲ್ಸಾಗಿ ಏನು ಬೇಕು ಹೇಳ್ರಿಪ್ಪ.
ಬಾಯ್.
ನಾನು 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 ಇಲ್ಲಿ ನೋಡಿ, ಪೂಜೆ ಎಲ್ಲ ಆಯಿತು. ಇವಾಗ ಪ್ರಸಾದ ತಿಂತಾ ಇದ್ದೀವಿ. ಬಾಳೆಹಣ್ಣು, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿ ಪ್ರಸಾದ ಮಾಡಿದ್ದಾರೆ. ನೋಡ್ತಾನಮ್ಮ, ಚೆನ್ನಾಗಿದೆಯಾ ಪ್ರಸಾದ? ಚೆನ್ನಾಗಿದೆಯಾ? ಈಸ್ಕೊಂಡೆ, ಈಸ್ಕೊಂಬ ಈಸ್ಕೊಂಬ ನೋಡ್ಲಿ, ಪ್ರಸಾದ ತುಂಬ ಚೆನ್ನಾಗಿದೆ. ಸೊ ಅಲಂಕಾರ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಇನ್ನೂ ಟೈಮ್ ಇಟ್ಕೊಂಡು ಬರಬೇಕು ಅಂತ ಹೇಳಿದ್ರು. ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಇನ್ನೂ ಫ್ರೀ ಮಾಡ್ಕೊಂಬರೋದು, ಯಾಕಂದರೆ ಇನ್ನೂ ತುಂಬ ಕಡೆ ಹೋಗೋದಿದೆ ನಾವು. ಇನ್ನೂ ಒಂದು ಎರಡು ಒಂದು ಮೂರು ನಾಲ್ಕು ದೇವಸ್ಥಾನಕ್ಕೆ ಹೋಗೋದಿದೆ. ಸೊ ಹಾಗಾಗಿ ಸೊ ನೆಕ್ಸ್ಟ್ ನೋಡೋಣ ಎಲ್ಲಿ ಹೋಗ್ತೀವಿ. ಎಸ್, ನಾವು ಇವಾಗ ಬಂದಿರುವಂಥ ದೇವಸ್ಥಾನ ಬಂದ್ಬಿಟ್ಟು ಆನೆಕೆರಮ್ಮ ಅಂತ ಹೇಳ್ಬಿಟ್ಟು, ಇದು ನಮ್ಮನೆ ಹೆಣ್ದೇವರು. ಇಲ್ಲೇ ದೊಡ್ಡಮ್ಮ ಚಿಕ್ಕಮ್ಮ ಅಂತನೂ ಇದೆ. ಸೊ ಆನೆಕೆರಮ್ಮ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ದೇವರು ಎಷ್ಟು ಚೆನ್ನಾಗಿದೆ ಅಂದರೆ ಅಪ್ಪ, ನಂಗಂತೂ ನೋಡಿದ ತಕ್ಷಣ ಲಾಸ್ಟ್ ಟೈಮ್ ಬಂದಿದ್ವಿ, ಬಟ್ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಆ ಆ ಕೋಣದ ಮೇಲೆ ಕೂತಿರೋದು ಆಯಿತಾ ದೇವಿ. ಅಪ್ಪ ಎಲ್ರಿಗೂ ಒಳ್ಳೇದು ಮಾಡಮ್ಮ ತಾಯಿ ಆನೆಕೆರಮ್ಮ. ಸೊ ಇವ್ರ ಅಕ್ಕ ತಂಗಿಯರು ಬಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ಟೆಂಪಲ್ಲು, ದೊಡ್ಡಮ್ಮ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಫಸ್ಟಲ್ಲಿ ಪೂಜೆ ಮಾಡ್ಕೊ ಬಂದ್ಬಿಟ್ಟು ಆ ನಂತರ ಇಲ್ಲಿ ಪೂಜೆ ಮಾಡೋವಂಥದ್ದು.
ನಾವು ಅದೇ ನಮ್ಮ ಮನೆ ದೇವ್ರು ಗಂಡ ದೇವ್ರು ಬಂದು ವೀರಭದ್ರೇಶ್ವರ, ಮತ್ತೆ ಹೆಣ್ಣು ದೇವ್ರು ಬಂದ್ಬಿಟ್ಟು ಆನೆಕೆರಮ್ಮ, ಆನೆಕೆರಮ್ಮ ಮತ್ತೆ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು. ಸೊ ಫುಲ್ಲು ಏನು ಟ್ರಿಪ್ ಅಂದರೆ ಫುಲ್ಲು ದೇವಸ್ಥಾನದೇ ಟ್ರಿಪ್ ಹೊಡಿತಾ ಇದ್ದೀವಿ. ಅಂದರೆ ವರ್ಷಕ್ಕೊಂದ್ಸರಿ ಮನೆ ದೇವ್ರಿಗೆ ಹೋಗ್ಬೇಕಲ್ವಾ, ಯಾವುದೇ ದೇವ್ರಿಗೆ ನಡ್ಕೊಂಡ್ರು ಮನೆ ದೇವ್ರಿಗೆ ಹೋಗ್ಬೇಕಂತ ಹೇಳ್ಬಿಟ್ಟು. ನಾನು ನಡ್ಕೊಳ್ಳೋ ದೇವ್ರು ಬಂದ್ಬಿಟ್ಟು ಒಬ್ವಿಯಸ್ಲಿ ರಾಘವೇಂದ್ರ ಸ್ವಾಮಿಗಳು, ಅದಾದ್ಮೇಲೆ ಅನ್ನಪೂರ್ಣೇಶ್ವರಿ ತಾಯಿ. ಆದರೆ ಮನೆ ದೇವ್ರನ್ನ ಬಿಡಂಗಿಲ್ಲ ಅಂತ ಹೇಳ್ಬಿಟ್ಟು ಮನೇಲಿ ಎಲ್ಲರೂ ಬಂದಿದ್ದೀವಿ. ಸೊ ತುಂಬ ಖುಷಿ ಆಗುತ್ತೆ ಫ್ಯಾಮಿಲಿ ಜೊತೆ ಬಂದರೆ. ಇಲ್ಲಿ ನೋಡಿ ಎಲ್ಲ ಅಲ್ಲಿ ಇದು ಬಾಗ್ನ ಕೊಡೋಕ್ಕೆ, ಪೂಜೆಗೆ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಇಷ್ಟು ದೊಡ್ಡ ಸರೌಂಡ್ ಇದೆ ನೋಡಿ, ಎಷ್ಟು ದೊಡ್ಡ ಸ್ಪೇಸ್ ಇದೆ. ದೇವಿ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ. ಒಂದಲ್ಲಿ ನಮ್ಮ ತನು ಅವಳೇ ಪುಟ್ಟೋಳು, ಇನ್ನೊಂದು ಪಾಪದ ಜೊತೆಲಿ ಲಾಲಿ ಕಂದ ಅಂತ ದೇವಸ್ಥಾನದಲ್ಲಿ ಹೆಂಗೆ ಮಾಡ್ತೀಯ ನೋಡಿ. ಈಗ ಇನ್ನೊಂದು ಅಮ್ಮನ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ತಾಯಿ ಜಗದೀಶ್ವರ ಎಲ್ಲರೂ ಒಳ್ಳೇದು ಮಾಡಮ್ಮ. ಪೂಜೆ ನಡೀತಿದೆ, ಅಲಂಕಾರ. ಈಗಷ್ಟೇ ಪೂಜೆ ಎಲ್ಲ ಮುಗಿಸಿ ತಿಂಡಿನೂ ಮುಗಿಸಿ ನೋಡಿ ಇಷ್ಟು ತಿಂಡಿ. ನಮ್ಮ ಮಮ್ಮಿ ಲಾಸ್ಟಿಗೆ ತಿಂಡಿ ತಿಂತಾ ಇದ್ದಾರೆ.
ಏ ನನ್ ಮಗಳು ನೋಡೆ, ನನ್ ಮಗಳು ಮಗಳು ನೋಡೆ.
ನೋಡಿ ಇಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗ್ ಆಟ ಆಡ್ತಾ ಇದೆ ತಿಂಡಿ ತಿನ್ಬಿಟ್ಟು ಬಂಗಾರದಲ್ಲಿ. ಹೆಂಗ್ ತಿಂಡಿ ತಿಂಡಿ ಆರಾಮ್ಸೆ ಆಟ ಆಡ್ತಿರೋದು. ಸೊ ತಿಂಡಿ ಬಂದ್ಬಿಟ್ಟು ಇಡ್ಲಿ, ಕೇಸರಿ ಬಾತು, ಆಮೇಲೆ ಟೊಮೊಟೊ ಕರಿ, ಚಟ್ನಿ, ಚಟ್ನಿ ಪುಡಿ ಎಲ್ಲ ಇತ್ತು. ಸೊ ಹೊಟ್ಟೆ ತುಂಬಾ ತಿಂಡಿ ತಿಂದಾಯ್ತು. Then ಇದಾದ್ಮೇಲೆ ನೆಕ್ಸ್ಟು ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನ ವಿಡಿಯೋದಲ್ಲಿ ನೋಡಿ, ನೆಕ್ಸ್ಟ್ ಅಲ್ಲಿ ಹೋಗ್ತೀವಿ ಅಂತ ಗೆಸ್ ಮಾಡಿ ಎಲ್ಲಿಗಿರ್ಬೋದು ಅಂತ ಹೇಳ್ಬಿಟ್ಟು. ಓಕೆನಾ? ತಿಂಡಿ ಎಲ್ಲ ಆಯ್ತು, ನೆಕ್ಸ್ಟ್ ಹೊರಡ್ತಾ ಇರೋದೇ ನೋಡಿ. ಇವಾಗ ನೆಕ್ಸ್ಟ್ ಬೇರೆ ಕಡೆ ಹೋಗೋ ಮುಂಚೆ ಹಂಗೆ ಒಂದ್ ಚಿಕ್ಕ ಎಂಜಾಯ್ಮೆಂಟ್, ಒಂದ್ ಚಿಕ್ಕ ಫೋಟೋ ಶೂಟ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ.
ನಿದ್ದೆ ಬರ್ತೈತೆ, ಮಲ್ಗೋ ಸೆಟ್ ಆಗ್ತಾ ಇಲ್ಲ.
ಇಲ್ಲ
ಹೋಗೋರ್ಗು ಹಿಂಗೆ ಇದ್ಬಿಟ್ರೆ ಸಾಕಾಗಿದೆ.
ಎಸ್ ಗೈಸ್, ಈಗಷ್ಟೇ ನಾವು ಮೇಲ್ಕೋಟೆ ಚಲ್ವರ ಏನು ಚಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ನೀರ್ ತಗೊಳಮ್ಮ ಬಾಟ್ಲಿ.
ಈಗ ಎಲ್ಲರೂ ಗಾಡಿ ಇಳಿದು ಸ್ವಲ್ಪ ನಿದ್ದೆ ಆಯಿತು.
ಏನಿಲ್ಲ ಅಲ್ ಬಾ ಮಗನೇ.
ಸೊ ನಿದ್ದೆ ಆಯಿತು, ಕೀರ್ತಿ ಮೇಲೆ ಹತ್ಬಿಟ್ಟಿದ್ದಾರೆ ನೋಡಿ, ಎಲ್ಲ ನಿಂತ್ಕೊಂಡಿದ್ದೀವಿ. ಈಗ ಟೆಂಪಲ್ಗೆ ಹೋಗಬೇಕು. ಇದ್ರ ಸುತ್ತ ನೋಡಿ ನೋಡಿ ಅಲ್ಲೆಲ್ಲ ಕಲ್ಯಾಣಿ ಇದೆ. ಸೊ ಈ ಕಡೆ ದೇವಸ್ಥಾನ ಇದೆ, ಸೊ ಹೋಗ್ಬೇಕು. ಎಸ್ ಗೈಸ್, ನಾನು ಆಗ್ಲೇ ಹೇಳ್ದಂಗೆ ಮೇಲ್ಕೋಟೆಗೆ ಬಂದಿದ್ದೀವಿ ನೋಡಿ.
ಅಲ್ಲಿಗೆ ಎರಡು ಎರಡುವರೆಗೆ ಇಲ್ಲಿ ಬಿಡ್ತೀವಿ ಅಂತ ಅಂದ್ರು.
ಎಂಟ್ರೆನ್ಸ್ ಎಲ್ಲ ಇದೆ, ಎಲ್ಲ ಇದೆ ಅಮ್ಮ.
ಆಯ್ತಾಯ್ತು, ಇಲ್ಲ ಕೊಟ್ಟಿರಕ್ಕ.
ಇದು ಎಂಟ್ರೆನ್ಸು, ಮೆಟ್ಲು ದೇವಸ್ಥಾನಕ್ಕೆ.
ಎರಡೂವರೆಗೆ ಇಲ್ಲಿ ಬಿಟ್ರು ಅಲ್ಲಿಗೆ ಎರಡೂವರೆ ಮೂರು ನಾಲ್ಕು ನಾಲ್ಕು ಗಂಟೆ ಅಲ್ಲಿ ಬರ್ತೀವಿ ಅಂತ.
ಸೊ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ. ದೇವ್ರು ಒಳ್ಳೇದ್ ಮಾಡಪ್ಪ ಎಲ್ರಿಗೂ ಅನ್ಕೊಂಡು.
ಇಲ್ಲೇನೇ ಅಂದ್ರೆ ಎರಡೂವರೆ ಮೂರು ಗಂಟೆ ಆಗುತ್ತಾ? ಎರಡು ಗಂಟೆ ಎರಡೂವರೆ ಅಂತ ಆಗುತ್ತೆ ಇಲ್ಲಿ ಬಿಡೋದು.
ಇಲ್ಲಿ ನೋಡಿ ಮೆಟ್ಲೆಲ್ಲ ಎಷ್ಟು ಚೆನ್ನಾಗಿದೆ. ಗೋಪುರಗಳು ನೋಡಿ, ಅದ್ ಎಷ್ಟು ವರ್ಷದ ಹಿಂದಿಂದ ನನ್ಗಂತೂ ಗೊತ್ತಿಲ್ಲ, ಬಟ್ ಸ್ಟಿಲ್ ತುಂಬಾ ಚೆನ್ನಾಗಿದೆ ಅಲ್ಲ.
ಎರಡೂವರೆ ಬಿಟ್ರೆ ಮೂರು ನಾಲ್ಕು ಗಂಟೆ ಮಳವಳ್ಳಿ.
ಫುಲ್ಲು ಕಲ್ಲಿಂದ ಸ್ಟೆಪ್ಸು. ಇದೇ ತರ ಎಲ್ಲಿದೆ ಅಂದ್ರ ಇದ್ರಲ್ಲಿ ಚಾಮುಂಡಿ ಬೆಟ್ಟದಲ್ಲೂ ಇದೇ ತರ ಇದೆ. ಗೋಪುರಗಳು ನೋಡಿ, ಅಲ್ಲಲ್ಲಿ ಗೋಪುರಗಳು. ಅಯ್ಯೋಯ್ಯೋ ಅಲ್ಲಿ ನೋಡಿ.
ಮುನ್ನೂರ ಅರವತ್ತೈದು ಮೆಟ್ಲುಗಳಿದೆಯಂತೆ. ನಮ್ಮಮ್ಮ ಆಲ್ರೆಡಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದಾರೆ. ಸೊ ನಾವು ಎನರ್ಜಿ ತಗೊಂಡೆ ಹೋಗೋದು. ಸೊ ನೋಡಿ ಹಾಕಿ ಆ ಆ ನೋಡಿ ಎಂಥ ಒಳ್ಳೆ ವ್ಯೂ ಇದೆ ಅಂತ. ಅಬ್ಬೋ ಸಖತ್ತಿದೆ ಅಲ್ಲ ನೋಡಿ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನೋಡಿ. ನಾವು ಚಿಕ್ಕವರಿದ್ದಾಗ ಪೇರೆಂಟ್ಸು ನಮ್ಮ ಕೈ ಇಟ್ಕೊಂಡ್ಬರ್ತಾರೆ, ನಾವು ಚೂರು ದೊಡ್ಡವರಾದ್ಮೇಲೆ ನಾವು ಅವ್ರನ್ನ ಇಟ್ಕೊಂಡು ಹೋಗ್ಬೇಕು. ಅದಂಗೆ ಏನಂದ್ರೆ ಕಾಲ ಇದ್ದಂಗೆ ಇರಲ್ಲ, ಉಲ್ಟಾ ಇರತ್ತಲ್ವಾ. ಸೊ ನೀವು ಎನರ್ಜೆಟಿಕ್ ಆಗಿದ್ದೀರಾ ಅಂತ ಪೇರೆಂಟ್ಸ್ನ ಬಿಟ್ಟು ಹೋಗ್ಬಿಡಿ. ನೋಡಿ ಸಮಾಧಾನ ತಗೊಂಡ್ ಬಾ ಮಮ್ಮಿ. ನೋಡಿ
ಏ, ಹೊಸ ಪೈಪ್ ಹಾಕಿದ್ದಾರೆ.
ಆಯ್ ಬಾರೋ
ಏ ಬಾಮಿ, ನಾನಿದ್ದೀನಿ ಬಾಮಿ. ಇದೊಂದು ಮೂರನೇ ಗೋಪುರ ಅನ್ಸುತ್ತೆ. ಆಲ್ಮೋಸ್ಟ್ ಇಲ್ಲಿ ತನಕ ಬಂದಿದ್ವಿ. ಇಲ್ಲಿ ನೋಡಿ ಎಲ್ಲ ನಡ್ಕೊಂಡು ಬರ್ತಾ ಇದಾರೆ. ನಮ್ಮ ನಮ್ಮ ಅಕ್ಕೆ ನಮ್ಮ ಅಕ್ಕ ಸೆಲ್ಫಿ ತಕೊಂಡು step by step step by step Govinda Govinda.
ಕೀರ್ತಿ, ನೀಟಾಗಿ ಬಾ ನೀನು.
ನೋಡಿ ಅಲ್ಲಲ್ಲಿ ಆ ಬಜರಂಗ್ ಬಲಿ ಇದು ಫುಲ್ಲು ಏನು ದೇವರಿಟ್ಟಿದ್ದಾರೆ. ಇಲ್ಲಿ ಶ್ರೀಹರಿ ನಾರಾಯಣ ಪಾದ ಇದೆ, ಜೈ ಹನುಮಾನ್ ಇಲ್ಲೂ ಅಷ್ಟೇ.
ಆಂಜನೇಯಂದು
ಸೊ ಇಲ್ಲಿ ನೋಡಿ ಪ್ರತಿಯೊಂದು ಗೋಪುರ ನೋಡ್ತಾ ಇದ್ರಪ್ಪ, ಕಲ್ಲಲ್ಲಿ ಜೋಡ್ಸಿರೋ ತರ ಹೆಂಗಿದೆ ಗೊತ್ತಾ, ಸಖತ್ತಾಗಿದೆ ಮಾತ್ರ. ಟೆಂಪಲ್ ಅಲ್ಲಿದೆ, ಇನ್ನು ನಮ್ಮ ಟಾರ್ಗೆಟ್ ಅಲ್ಲಿ ಗಂಟ ಇದೆ, ರೀಚ್ ಮಾಡ್ಬೇಕು ಇವಾಗ. ಫೈನಲಿ ರೀಚ್ ಆಗಿದ್ದೀವಿ ನೋಡಿ. ಇಲ್ಲೆಲ್ಲ ಬಾಸ್ ಬಜರಂಗಿ ಬಲಿ ಹಾಯ್
ಬಾ ಬಾ ಬರಕ ಬರಕ.
ನೋಡ್ತಾ ಇದ್ದಾವೆ, ಮತ್ತೆ ಫೋನ್ ಕಿತ್ಕೊಂಡು ಹೋಗ್ಬಿಟ್ರೆ ಕಷ್ಟ. ಸೊ ಟೆಂಪಲ್ ನೋಡಿ, ದೇವಸ್ಥಾನದ ಎಂಟ್ರೆನ್ಸು, ಯೋಗ ನರಸಿಂಹಸ್ವಾಮಿ ದೇವಾಲಯ, ಮೇಲ್ಕೋಟೆ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಎಸ್ ಬನ್ನಿ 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 ಬನ್ನಿ. ಇದೇ ನೋಡಿ ಟೆಂಪಲ್ ನರಸಿಂಹಸ್ವಾಮಿ. ಭಗವಂತ ಕ್ಲೋಸ್ ಆಗ್ಬಿಟ್ಟಿದೆ ಆದ್ರೆ ಸೊ ಸ್ಯಾಡ್.
ಕಿರುಬಾಯಿಲಿ ಮಮ್ಮಿ
ಭಗವಂತ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಕ್ಲೋಸ್ ಆಗಿದ್ರು ನೋಡಿ ಕ್ಲೋಸ್ ಮಾಡ್ಬಿಟ್ಟಿಯಾರೇ. ಭಗವಂತ ಒಳ್ಳೇದು ಮಾಡಪ್ಪ ಎಲ್ರಿಗೂ. ಇದಲ್ವಾ ಇಡೀ ದೇವಸ್ಥಾನದಿಂದ ಅಂದ್ರೆ ದ್ವಾರ ಬಾಗಿಲಿಂದ ನೋಡಿದ್ರೆ ವ್ಯೂ ಒಬ್ಬೋ ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ. ಎಷ್ಟು ಚಂದ ಅನ್ನಿಸ್ತಿದೆ, ಸಖತ್ತಾಗಿದೆ ನೋಡಿ ವ್ಯೂ ಪಾಯಿಂಟ್ ಎಲ್ಲ ತುಂಬ ಚೆನ್ನಾಗಿ ಅನಿಸ್ತಿದೆ. ಅಲ್ಲಿ ಕಲ್ಯಾಣಿ ಕಾಣಿಸ್ತಾ ಉಂಟು, ಮತ್ತೆ ಟೆಂಪಲ್ ಮಾತ್ರ ಸೂಪರಾಗಿ ಕಾಣಿಸ್ತಿದೆ ಅಲ್ಲಿಂದ. ನೋಡಿ ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿದೆ ಅಂತ. ನಂಗಂತೂ ಸಖತ್ ಖುಷಿ ಆಗ್ತಾ ಇದೆ, ಯಾಕಂದ್ರೆ ವ್ಯೂ ಪಾಯಿಂಟ್ ಅಷ್ಟು ಚೆನ್ನಾಗಿದೆ. ಬಟ್ ಬಂದಿದ್ಕೂ ಟೆಂಪಲ್ ಕ್ಲೋಸ್ ಆಗಿಬಿಟ್ಟಿತ್ತು, ಏನು ಮಾಡೋಕ್ಕಾಗಲ್ಲ. ನೋಡೋಣ ನೆಕ್ಸ್ಟ್ ಕೆಳಗಡೆ ಯಾವ್ದಾದ್ರು ಟೆಂಪಲ್ ತೆಗ್ದಿದ್ಯಾ ಅಂದ್ಬಿಟ್ಟು. ಮಾಮಿ ಹುಷಾರು, ಹೋಗ್ತಾ ಇದೀವಿ. ಇಲ್ಲಿ ನೋಡಿ ಬಾಸ್ ಬಾಸ್ಗಳು ನೋಡಿ. ಏ ಮಮ್ಮಿ ಮಮ್ಮಿ
ಹಾ, ಎಂಥ ವ್ಯೂ ಪಾಯಿಂಟ್ ಗೊತ್ತಾ, ಸಖತ್ತಾಗಿತ್ತು. ಆ ಬೆಟ್ಟದ ತುದಿಲಿ ನಿಂತ್ಕೊಂಡು ಕೆಳಗಡೆ ನೋಡ್ತಿದ್ರೆ ಅದ್ಭುತ.
ಥರ ತಿಂತಾ ಇದೀವಿ ನೋಡಿ ಮಮ್ಮಿ. ನಮ್ಮ ಅಕ್ಕ ಅಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದಾಳೆ. ನಮ್ಮ ಅತ್ತೆ ಮಾತ್ರ ಸೈಲೆಂಟ್ ಆಗಿ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ, ಗೊತ್ತಿಲ್ಲ.
ಮಮ್ಮಿ ಅಲ್ಲೇ ಮಂಡಕ್ಕಿನೂ ಸೂಪರು. ಸಕ್ಕರೆ ಪೊಂಗಲ್ ಹೆಂಗಿತ್ತಮ್ಮ? ಸಕ್ಕರೆ ಪೊಂಗಲ್ ಸಖತ್ತಾಗಿತ್ತಲ್ಲ, ಸಖತ್ತಾಗಿತ್ತು. ಆಮೇಲೆ ಇನ್ನೊಂದೇನ್ ತಗೊಂಡಿದ್ಮ? ಮದ್ದೂರೊಡೆ ಸೂಪರ್ ಆಗಿತ್ತಲ್ಲ, ಸಖತ್ತಾಗಿತ್ತು.
ಮಧುರ ಸೂಪರ್, ಮಂಡಕ್ಕಿ ಬೆಂಕಿ.
ಇದು ಸಕ್ಕರೆ ಪೊಂಗಲ್.
ಸಕ್ಕರೆ ಪೊಂಗಲ್ ಅಂದ್ರೆ ಹಲ್ವಾ ಗುರು, ಹಲ್ವಾ ತರ ಇದೆ ಗುರು.
ಯಾರ ಯಾರಾದ್ರೂ ಬಂದ್ರೆ ಇವ್ರ ಅಂಗಡಿ ನೇಮ್ I don't know.
ತಿನ್ಬೇಕು ಎಲ್ಲ ಬನ್ನಿ.
ಏನ್ ಅಂಗಡಿ ಹೆಸರು? ಅಂಗಡಿ ಹೆಸರೇನು?
ಮೇಲ್ಕೋಟೆ ಅಯ್ಯಂಗಾರ್ ಪುಳಿಯೋಗರೆ.
ಎಸ್, ಯಾರು ಪ್ಲೀಸ್ I board ತೋರ್ಸೋಣ ನೋಡಿ. ಯಾರಾದ್ರೂ ಮೇಲ್ಕೋಟೆಗೆ ಬಂದ್ರೆ ದಯವಿಟ್ಟು ಇಲ್ಲಿ ನೀವು ಟೇಸ್ಟ್ ನೋಡೋದ್ನ.
ಇದು ಮಾತ್ರ ಮಿಸ್ ಮಾಡಬೇಡ್ರಿ. ಸಕ್ಕರೆ ಪೊಂಗಲ್ ಅಲ್ಟಿಮೇಟ್ ಆಗಿದೆ.
ಎಸ್, ಇಲ್ಲಿ ನೋಡಿ, ಮೇಲ್ಕೋಟೆಗೆ ಏನಾದ್ರು ಬಂದ್ರೆ ಎಸ್, ನಮ್ಮಣ್ಣ ಹೇಳ್ತಿದ್ದಾನಲ್ಲ, ಸಕ್ಕರೆ ಪೊಂಗಲ್ ಸಖತ್ತಾಗಿತ್ತು.
ಹಾ, ಇದೆ ಸಕ್ಕರೆ ಪೊಂಗಲ್ ಸೂಪರ್ ಆಗಿದೆ, ಎಲ್ಲರೂ ಟ್ರೈ ಮಾಡ್ರಿ.
ಮತ್ತೆ ಇದು ಮದ್ದೂರು ವಡೆನೂ ಸೂಪರ್ ಆಗಿತ್ತು, ಮಸಾಲೆ ಮಂಡಕ್ಕಿನೂ ಚೆನ್ನಾಗಿದೆ. ಯಾರು ಇಲ್ಲಿಗೆ ಬಂದ್ರೆ ಪ್ಲೀಸ್ ಇಲ್ಲಿ ವಿಸಿಟ್ ಮಾಡಿ. ಆಂಟಿ ನಿಮ್ ನೇಮು?
ಸಂಪತ್ ಕುಮಾರ್ ವಸಂತ.
ವಾ ಸೂಪರ್. ಇಲ್ಲಿ ಬಂದ್ರೆ ದಯವಿಟ್ಟು ವಿಸಿಟ್ ಮಾಡಿ, ಚೆನ್ನಾಗಿ ತಿನ್ನಿ. ಪ್ರೈಸ್ ರೀಸನಬಲ್ ಆಗಿದೆ, ಬೆಂಗಳೂರಷ್ಟೇನು ರೈಟ್ ಇಲ್ಲ, ರೀಸನಬಲ್ ಆಗಿದೆ, ಆರಾಮ್ಸೆ ತಿನ್ಬೋದು. Thank you so much aunty, ತುಂಬಾ ಚೆನ್ನಾಗಿತ್ತು. ಕೀರ್ತಿ, ಎಷ್ಟು ತಿಂತೀಯಮ್ಮ? ಏನ್ ಗೊತ್ತಾ, ನಿಜವಾಗ್ಲೂ ಇನ್ನೂ ತಿನ್ಬೇಕು ಅನಿಸ್ತಿದೆ, ಬಟ್ ಜಾಸ್ತಿ ತಿಂದ್ರೆ ಹೋಗ್ತಾ ಎಲ್ಲ ತೆಗ್ದ್ಬಿಡ್ತೀವಿ. ಅದಕ್ಕೇನೆ ನೋಡಿ ಹೆಂಗ್ ತಿಂತಾ ಇರೋದು, ನಾವೇ ರಾಕ್ಷಸರ ತರ ತಿಂತಾ ಇದೀವಿ. ಅಂತೂ ಅಸ್ಸಾಮಾಗಿತ್ತು. ಸೊ ಗೈಸ್, ಇವಾಗ ನಾವು ಮೇಲ್ಕೋಟೆ ನೋಡ್ಕೊಂಡು ನೆಕ್ಸ್ಟ್ ಶೂಟಿಂಗ್ ಸ್ಪಾಟಿಗೆ ಹೋಗ್ತಾ ಇದ್ದೀವಿ.
ಶೂಟಿಂಗ್ ಸ್ಪಾಟಿಗೆ ಹೋಗ್ತೀವಿ.
ನೋಡಿದ್ರಲ್ಲ ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ. ಇರಿ ಇರಿ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗ್ದಿಲ್ಲ, ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ. ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಸೊ ಪ್ಲೀಸ್ ವೆಯ್ಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾಳೆ ಪಾರ್ಟ್ ಟೂ ಇರುತ್ತೆ, ಇದೇ ವಿಡಿಯೋ ಕಂಟಿನ್ಯೂಟಿ ಇರುತ್ತೆ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ.